allu arjun ಒಬ್ಬ ಸಿನಿಮಾ ನಟ. ಅವರಿಗೆ ಬಹಳಷ್ಟು ರಾಷ್ಟ್ರ ರಾಜ್ಯ ಪ್ರಶಸ್ತಿಗಳು ಬಂದಿದೆ. ಅವರು ಥಿಯೇಟ್ರಿಗೆ ಹೋಗಿದ್ದೇ ತಪ್ಪಾದರೆ, ಥಿಯೇಟ್ರಿಗೆ ಹೋದಾಗ ಅಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡುವಂಥದ್ದು ಯಾರ ಕರ್ತವ್ಯ? ರಾಜ್ಯ ಸರ್ಕಾರದ ಕರ್ತವ್ಯ. ರಾಜ್ಯ ಸರ್ಕಾರ ಸರಿಯಾದಂಥ ಬಂದೋಬಸ್ತನ್ನು ತೆಲಂಗಾಣದಲ್ಲಿ ಮಾಡಬೇಕಾಗಿತ್ತು. ಈಗ ಆ ಸಿನಿಮಾ ಓಡ್ತಾ ಇದೆ, ಅದರಲ್ಲಿ 30%ಗಿಂತನೂ ಹೆಚ್ಚು ಆದಾಯ ರಾಜ್ಯ ಸರ್ಕಾರಕ್ಕೆ ಬರೋದು. ರಾಜ್ಯ ಸರ್ಕಾರಕ್ಕೆ ಆದಾಯ, ಅಷ್ಟು ಆದಾಯ ಬರಬೇಕಾದ್ರೆ ನಿಮ್ಮ ಪೊಲೀಸ್ ಹಾಕಕ್ಕೆ ಏನು ದಾಡಿ ನಿಮಗೆ? ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆಯಲ್ಲ ಆ ಸಿನಿಮಾದಲ್ಲಿ. ಈಗ ಸುಮಾರು 1,000 ಕೋಟಿಗೂ ಮೇಲೆ ಬಂದಿದೆ ಅಂದರೆ 30% ಆದಾಯ ಅಂದ್ರೂ 300 ಕೋಟಿ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಅಲ್ಲೊಂದು 10 ಲಕ್ಷ ಖರ್ಚು ಮಾಡಿ ಪೊಲೀಸರನ್ನ ನಿಯೋಗ ಮಾಡಿದರೆ ಮುಗಿದೋಗಿತ್ತು. ಆದಾಯ ಮಾತ್ರ ಬೇಕು, allu arjun ಅವರ ಸಿನಿಮಾದಿಂದ ಆದಾಯ ಬೇಕು, ಆದರೆ ಜನಗಳಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಿಲ್ಲ. ಯಾರು ಇವತ್ತು ಸಾವನ್ನಪ್ಪಿದ್ದಾರೆ, ನಿನ್ನೆ ನಾನು ಮಾಧ್ಯಮದಲ್ಲೂ ನೋಡಿದೆ, ಅವರೇ ತಿರ್ಗ ಅವರ ಯಜಮಾನ ಅವ್ರು ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ allu arjun arrest ಮಾಡಿದ್ದಾರೆ ಅಂತ, ನಾನು ಆ ಕೇಸನ್ನು ವಾಪಸ್ ತೆಗಿತೀನಿ ಸಿದ್ಧ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ಸರ್ಕಾರಕ್ಕೆ ಛೀಮಾರಿ ಆದಂಗೆ ಆಯ್ತಲ್ಲ, ಸರ್ಕಾರಕ್ಕೆ ಛೀಮಾರಿ ಆದಂಗೆ ಆಯಿತು. ಈ ಥರ ಅವ್ರಿಗೆ ಸಂಬಂಧನೇ ಇಲ್ಲ. ಅವರೇನು ಪ್ರಚೋದನೆ ಮಾಡಿದ್ರ? ಏನು ಮಾಡಿದ್ರು? ಏನೂ ಇಲ್ಲ. ಅವರು ಸಿನಿಮಾಗೆ ಹೋಗಿದ್ದಾರೆ, ಇವರು ಸಿನಿಮಾಗೆ ಬಂದಿದ್ದಾರೆ. ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡೋದು allu arjunದ ಅಥವಾ ಸತ್ತಂತ ತಾಯಿ ಅಂದಿದ ಸರ್ಕಾರದದು.